ಡಿಬಾಸ್ ಗ್ಯಾಂಗ್ನ ಮತ್ತಿಬ್ಬರು ಆರೋಪಿಗಳು ಅರೆಸ್ಟ್. ಚಿತ್ರದುರ್ಗದಲ್ಲಿ ಜಗದೀಶ್ ಮತ್ತು ಅನುಕುಮಾರ್ ಅವರನ್ನ ಬಂಧಿಸಲಾಗಿದೆ. ಕಾಮಾಕ್ಷಿಪಾಳ್ಯ ಠಾಣೆ ಪೊಲೀಸರಿಂದ ಜಗ್ಗ ಅಂಡ್ ಅನು ಅರೆಸ್ಟ್ ಆಗಿದ್ದಾರೆ. ಜಗದೀಶ ಅಲಿಯಾಸ್ ಜಗ್ಗ ಜೊತೆಗೆ ಅನುಕುಮಾರ ಇವರಿಬ್ಬರನ್ನು ಅರೆಸ್ಟ್ ಮಾಡಲಾಗಿದೆ ಈಗ ಕಾಮಾಕ್ಷಿಪಾಳ್ಯ ಪೊಲೀಸರಿಂದ. ಆರೋಪಿ ಜಗ್ಗನ ಅರೆಸ್ಟ್ ಆಗ್ತಾ ಇದ್ದಂತೆ ಕುಟುಂಬಸ್ಥರು ಕಣ್ಣೀರಿಟ್ಟಿದ್ದಾರೆ. ಇವ್ರು ಮಾಡೋ ಇಂಥ ಕೆಲಸಗಳಿಗೆ ಪಾಪ ಕುಟುಂಬಸ್ಥರು ಪಶ್ಚಾತ್ತಾಪ ಪಡಬೇಕು, ಅಲ್ಲಿ ಕಣ್ಣೀರು ಹಾಕಬೇಕು. ಕಣ್ಣೀರು ಹಾಕುತ್ತಲೇ ಪೊಲೀಸರ ಜೊತೆ ಹೊರಟಿದ್ದಾನೆ ಆರೋಪಿ ಜಗದೀಶ. ಜಗ್ಗ ಬಂಧನವಾಗ್ತಾ ಇದ್ದಂತೆ ಅಮ್ಮ, ಪತ್ನಿ, ಕುಟುಂಬಸ್ಥರ ಗೋಳಾಟ ನೋಡಕ್ಕಾಗ್ತಾ ಇರಲಿಲ್ಲ. PSI Raghu ನೇತೃತ್ವದಲ್ಲಿ ಇಬ್ಬರು ಆರೋಪಿಗಳನ್ನ ಅರೆಸ್ಟ್ ಮಾಡಲಾಗಿದೆ. ಬಂಧಿಸಿ ಬೆಂಗಳೂರಿಗೆ ಕರೆತರ್ತಾ ಇದ್ದಾರೆ ಪೊಲೀಸರು. ಡಿಬಾಸ್ ಗ್ಯಾಂಗ್ನ ಮತ್ತಿಬ್ಬರು ಆರೋಪಿಗಳಿವರು, ಅನುಕುಮಾರ್ ಮತ್ತು ಜಗದೀಶ್ ಅಲಿಯಾಸ್ ಜಗ್ಗ. ಚಿತ್ರದುರ್ಗದವರು. ಕೋರ್ಟ್ನ ತೀರ್ಪು ಬಂದ ತಕ್ಷಣ ಜಗ್ಗನ ನಿವಾಸಕ್ಕೆ ಅನುಕುಮಾರ ಓಡೋಡ್ ಬಂದಿದ್ದ. ಏನೋ ಹಿಂಗಾಗ್ಬಿಡ್ತಲ್ಲ ಜೀವನ ಅಂತ ಹೇಳಿ ಎಸ್ ಕಣ್ಣೀರು ಹಾಕೊಂಡು ಬರ್ತಾ ಇದ್ದಾರೆ ನೋಡಿ, ಕಣ್ಣೀರಿಡ್ತಾ ಇದ್ದಾರೆ. ಕೆಟ್ಟ ಕೆಲಸ ಮಾಡುವಾಗ ಸ್ವಲ್ಪ ಯೋಚನೆ ಮಾಡಿಬಿಟ್ಟಿದ್ರೆ ಇಂಥ ಪರಿಸ್ಥಿತಿ ಯಾಕೆ ಬರ್ತಾ ಇತ್ತು ಅಂತ ಹೇಳಿ ಜನಸಾಮಾನ್ಯರು ಮಾತಾಡ್ಕೊಳ್ತಾರೆ. ಈಗ ನೋಡಿ ಅಲ್ಲಿ ಆ ತಾಯಿನ ನೋಡಿ, ವಯಸ್ಸಾದಂಥ ತಾಯಿನ ನೋಡಿ, ಅಲ್ಲಿ ಹೊಟ್ಟೆ ಕರಳು ಹಿಂಡುತ್ತಂಗೆ.
ನಮ್ಮ ನೋಡ್ತಾನೆ, ನಮ್ಮ ನೋಡ್ತಾನೆ, ಯಾರು ಮಗನ ಕರ್ಕೊಂಡು ಹೋಗ್ತಾರಲ್ಲ. ಅದೇನೇ ನಿನಗೆ ಪೂಜೆ ಮಾಡ್ತಿದ್ನಲ್ಲ ನನ್ನ ಮಗ, ಯಾಕೆ ಹಂಗೆ ಮಾಡ್ತೀಯ ನೀನು? ನಿನ್ನ ನನ್ನ ಮಗನ ಕಾಪಾಡವ, ನನ್ನ ಮಗನ ಕಾಪಾಡಿ, ನಿನ್ನ ಕಾಪಾಡವ.
ನೋಡಿ, ಅಲ್ಲಿ ಒಂದು ಕಡೆ ಅನುಕುಮಾರ್ ಮತ್ತು ಈ ಆರೋಪಿ ಜಗದೀಶ್ ಇಬ್ಬರನ್ನು ಕೂಡ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಬರ್ತಾ ಇದ್ದಾರೆ. ಆಗ ಅವ್ರ ಕುಟುಂಬಸ್ಥರ ಗೋಳಾಟ ನೋಡಿ, ಕಣ್ಣೀರಿಡ್ತಾ ಇದ್ದಾರೆ ರೀ ಪಾಪ, ಕಣ್ಣೀರಿಡ್ತಾ ಇದ್ದಾರೆ, ಹೊಟ್ಟೆ ಉರಿಯುತ್ತೆ. ದೇವ್ರಿಗೆ ಬೈತಾ ಇದ್ದಾರೆ ಆ ತಾಯಿ, ಎಷ್ಟು ಪೂಜೆ ಮಾಡ್ತಾ ಇದ್ದೀನಿ, ಯಾಕೆ ಹಿಂಗೆ ಮಾಡ್ತೀಯ ನನಗೆ ಅಂತ. ಅವ್ರ ಪತ್ನಿ ನೋಡಿ ಅಲ್ಲಿ ಒಂದು ಮಗುನ ಕೈಯಲ್ಲಿ ಹಿಡ್ಕೊಂಡು, ಅಯ್ಯಯ್ಯಪ್ಪ, ಬಡ ಕುಟುಂಬ ಅದು. ಇವರೇನು ದೊಡ್ಡ ಶ್ರೀಮಂತರಲ್ಲ ಜಗದೀಶ ಮತ್ತು ಅನುಕುಮಾರ್. ಅವ್ರು ಹೇಳಿದ್ರಂತೆ, ಇವರು ಆ ರೇಣುಕಾ ಸ್ವಾಮಿನ ಕರ್ಕೊಂಡು ಬಂದ್ರಂತೆ ಚಿತ್ರದುರ್ಗದಿಂದ. ಕರ್ಕೊಂಡು ಬಂದಿದಾರಲ್ಲ ಇವರೇ. ಡೀಟೇಲ್ಸ್ ಕೊಡ್ತಾರೆ ನಮ್ಮ ಚಿತ್ರದುರ್ಗ ರಿಪೋರ್ಟರ್ ರಾಜಶೇಖರ್ ಸಂಪರ್ಕದಲ್ಲಿದ್ದಾರೆ. ರಾಜಶೇಖರ್, ದೃಶ್ಯಾವಳಿಗಳನ್ನು ನೋಡಿದ್ರೇನೆ ಒಂಥರ ಬಹಳ ಬೇಸರ ಆಗ್ತಾ ಇದೆ ಆ ತಾಯಿಯನ್ನ ನೋಡ್ತಾ ಇದ್ರೆ. ಏನಾಯಿತು ಆ ಕ್ಷಣಕ್ಕೆ?
ಹೌದು ರಾಮ, ಏನು ದರ್ಶನ್ ಪ್ರಕರಣ ಏನಿದೆ, ರೇಣುಕಾಸ್ವಾಮಿ ಪ್ರಕರಣದಲ್ಲಿ ದರ್ಶನ್ ಅಂಡ್ ಗ್ಯಾಂಗ್ ಏನು 7 ಜನ ಇದ್ದಾರೆ. 7 ಜನರ ಒಂದು ಜಾಮೀನು ಅರ್ಜಿ ವಜಾ ಹಾಕ್ತಾ ಇದ್ದಂತೆ 5 ಜನರನ್ನ ಈಗಾಗಲೇ ಬಂಧನವಾಗಿತ್ತು. ಆದ್ರೆ ಚಿತ್ರದುರ್ಗದಲ್ಲಿದ್ದಂತಹ ಇಬ್ಬರು ಆರೋಪಿಗಳು, ಅದರಲ್ಲೂ ಕೂಡ ಪ್ರಮುಖವಾಗಿ ಅನು ಅಲಿಯಾಸ್ ಅನುಕುಮಾರ್ ಹಾಗೂ ಜಗದೀಶ್, ಈ ಇಬ್ಬರು ಆರೋಪಿಗಳು ಈಗಾಗಲೇ ಮನೆಯಲ್ಲೇ ಇದ್ರು. ಬೆಂಗಳೂರಿನ ಕಾಮಾಕ್ಷಿ ಪಾಳ್ಯ ಸಬ್ ಇನ್ಸ್ಪೆಕ್ಟರ್ ರಘು ಅವರ ನೇತೃತ್ವದ ತಂಡ ಈಗಾಗಲೇ ಅವರಿಬ್ಬರನ್ನು ಕೂಡ ಈಗಾಗಲೇ ವಶಕ್ಕೆ ಪಡೆದು ಈಗಾಗಲೇ ಬೆಂಗಳೂರಿಗೆ ಕರೆದುಕೊಂಡು ಹೋಗಿರ್ತಕ್ಕಂಥದ್ದು. ಇದು ಒಂದ್ ಕಡೆ ಆದ್ರೆ ಎರಡೂ ಕುಟುಂಬಗಳಲ್ಲೂ ಕೂಡ ಇಬ್ಬರನ್ನ ಅರೆಸ್ಟ್ ಮಾಡುವಂತಹ ಸಂದರ್ಭದಲ್ಲಿ ನಿಜಕ್ಕೂ ಕೂಡ ಗೋಳಾಟ, ನಿಜಕ್ಕೂ ಎಂತವರಿಗೂ ಕೂಡ ಮರಕ ಹುಟ್ಟಿಸುವಂತಿತ್ತು. ಅದರಲ್ಲೂ ಕೂಡ ಜಗ್ಗ ಅಲಿಯಾಸ್ ಜಗದೀಶ್ ಏನಿದ್ದಾನೆ, ಈತ ಆಟೋ ಚಾಲಕನಾಗಿದ್ದು ಈತನೇ ಮನೆಗೆ ಆಧಾರ ಸ್ತಂಭವಾದಂತಹ ಒಬ್ಬ ಯುವಕನಾಗಿದ್ದ. ಈತನನ್ನ ಇವತ್ತು ಅರೆಸ್ಟ್ ಮಾಡ್ತಿದ್ದಂತೆ ಆತನ ತಾಯಿ ಒಂದು ಸುಲೋಚನಮ್ಮ ಏನಿದ್ದಾರೆ, ಈಕೆ ನಿಜಕ್ಕೂ ಕೂಡ ಅಕ್ಷರಶಃ ನೋವಿನಲ್ಲಿ ಮರಕವನ್ನು ವ್ಯಕ್ತಪಡಿಸಿದ್ರು. ಅಷ್ಟೇ ಅಲ್ಲದೆ ಅಲ್ಲಿರ್ತಕ್ಕಂಥ ಪಕ್ಕದಲ್ಲೇ ಇದ್ದಂತಹ ದೇವಸ್ಥಾನಕ್ಕೂ ಕೂಡ ನಾನು ಎಷ್ಟು ಪೂಜೆ ಮಾಡಿದ್ರು ಕೂಡ ನನಗೆ ಕೊನೆಗೂ ಕೂಡ ನೋವನ್ನ ಕೊಟ್ಟೆ ಅನ್ನುವಂತ ಒಂದು ಆ ನೋವಿನ ಆ ಮಾತುಗಳನ್ನ ಹಾಡುವ ಮೂಲಕವಾಗಿ ನಿಜಕ್ಕೂ ತಮ್ಮ ದುಃಖವನ್ನು ವ್ಯಕ್ತಪಡಿಸಿದ್ರು ಅಂತಾನೆ ಹೇಳ್ಬೋದು. ಅಷ್ಟೇ ಅಲ್ಲದೆ ಆ ಒಂದು ಜಗದೀಶ ಪತ್ನಿ ಕೂಡ ಕಣ್ಣೀರಿನಲ್ಲಿ ಕೈ ತೊಳೆದ್ರು ಅಂತಾನೆ ಹೇಳ್ಬೋದು. ಪೊಲೀಸರು ಮನೆಯಿಂದ ಆತನನ್ನ ಕರೆದುಕೊಂಡು ಹೋಗ್ತಾ ಇದ್ದಂತೆ ಇಡೀ ಕುಟುಂಬ ನಿಜಕ್ಕೂ ಕೂಡ ಗೋಳಾಡ್ತು ಅಂತಾನೆ ಹೇಳ್ಬೋದು ರಾಮ್.
ಒಂದು ಆ ಕುಟುಂಬದ ಪರಿಸ್ಥಿತಿ ಏನು ಅಂತ ಅಂದ್ರೆ, ಈ ಎರಡೂ ಕುಟುಂಬಗಳಿಗೂ ಇವರಿಬ್ಬರೇ ಆಧಾರ ಸ್ತಂಭವಾಗಿದ್ರ ರಾಜಶೇಖರ್?
ಪ್ರಮುಖವಾಗಿ ಆರೋಪಿ ಅನು ಆಲಿಯಾಸ್ ಅನುಕುಮಾರ್ ಈತನೂ ಕೂಡ ಆಟೋ ಚಾಲಕ, ಜಗದೀಶ್ ಹಾಗೂ ಜಗ್ಗ ಏನಿದಾನೆ ಈತನೂ ಕೂಡ ಆಟೋ ಚಾಲಕ. ಇಬ್ಬರು ಕೂಡ ಆಟೋ ವೃತ್ತಿಯನ್ನ ಮಾಡಿಕೊಂಡು ಎರಡು ಕುಟುಂಬಗಳ ಒಂದು ನಿರ್ವಹಣೆಯನ್ನ ಮಾಡ್ತಾ ಇದ್ರು. ಇವರು ರೇಣುಕಾ ಸ್ವಾಮಿಯ ಕೊಲೆ ಪ್ರಕರಣದಲ್ಲಿ ಸಿಲುಕಿ ಹಾಕಿಕೊಂಡ ನಂತರ ನಿಜಕ್ಕೂ ಕೂಡ ಸಾಲದ ಸುಳಿಗೆ ಈ ಕುಟುಂಬ ಸಿಲುಕಿದೆ. ಇದರಿಂದಾಗಿಯೇ ಈ ಎರಡೂ ಕುಟುಂಬಗಳು ಕೂಡ ಇವತ್ತು ಕಣ್ಣೀರಿನಲ್ಲಿ ಕೈ ತೊಳೆಯುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ ಹೇಳ್ಬೋದು ರಾಮ್.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ.
ನಮ್ಮ ನೋಡ್ತಾನೆ, ನಮ್ಮ ನೋಡ್ತಾನೆ, ಯಾರು ದುಡಿಯೋ ಮಗನ ಕಷ್ಟ ಬರ್ತಾರಲ್ಲ.
ಅದೇನೇ ನಿನಗೆ ಎಷ್ಟು ಪೂಜೆ ಮಾಡ್ಸಿದ್ನಲ್ಲ ನನ್ನ ಮಗ, ಯಾಕೆ ಹಂಗ್ ಮಾಡ್ತೀಯ ನೀನು? ನಿನ್ನ ನನ್ನ ಮಗನ ಕಾಪಾಡವ, ನನ್ನ ಮಗನ ಕಾಪಾಡಿ, ನಿನ್ನ ಕಾಪಾಡವ.